ನಮಸ್ಕಾರ, Spoorti siri motivation ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವನದಲ್ಲಿ ಅಸಾಧ್ಯ ಎಂಬುದು ಯಾವುದೂ ಇಲ್ಲ. ನಾವು ಕಷ್ಟಪಟ್ಟರೆ ಎಲ್ಲವೂ ಸಾಧ್ಯ. ಮತ್ತು ನಮ್ಮ ಮನಸ್ಸೇ ಪ್ರಧಾನ. ಶ್ರದ್ಧೆ ಮತ್ತು ನಂಬಿಕೆ ಇರಬೇಕು. ನಾನು ಖಂಡಿತವಾಗಿಯೂ ಸಾಧನೆ ಮಾಡಿಯೇ ಮಾಡುತ್ತೇನೆ ಎಂಬ ದೃಢವಾದ ಆತ್ಮವಿಶ್ವಾಸ ನಮ್ಮಲ್ಲಿ ಇರಬೇಕು. ಮತ್ತು ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು. ನನ್ನ ಕೈಯಲ್ಲಿ ಇದು ಆಗುವುದಿಲ್ಲ ಅಂತ ಮಾತ್ರ ನಾವು ಅಂದ್ಕೋಬಾರ್ದು. ನಮಗೆ ಭಗವಂತ ಕೈ, ಕಾಲು, ಕಣ್ಣು, ಆರೋಗ್ಯ ಎಲ್ಲವನ್ನೂ ಕೊಟ್ಟಾಗ ಯಾಕೆ ನಾವು ಪ್ರಯತ್ನವನ್ನು ಪಡಬಾರ್ದು? ಅದೆಷ್ಟೋ ಜನರಿಗೆ ಆ ಭಗವಂತ ಕೈ, ಕಣ್ಣು, ಕಾಲು ಏನನ್ನು ಕೊಟ್ಟಿರುವುದಿಲ್ಲ. ಆದರೂ ಅವರು ಎಷ್ಟು ಸಾಧನೆಯನ್ನು ಮಾಡ್ತಾರೆ. ಹಾಗಾಗಿ ಅವರೇ ನಮಗೆ ಸ್ಫೂರ್ತಿದಾಯಕ. ಪ್ರಯತ್ನಕ್ಕೆ ತಕ್ಕ ಫಲವನ್ನು ಆ ಭಗವಂತ ಖಂಡಿತವಾಗಿಯೂ ಕೊಟ್ಟೇ ಕೊಡ್ತಾನೆ ಅನ್ನುವ ನಂಬಿಕೆಯನ್ನು ಇಡಬೇಕು. ನನ್ನ ಕೈಯಲ್ಲಿ ಇದು ಆಗೋದೇ ಇಲ್ಲ ಅಂತ ಮಾತ್ರ ನಾವು ಅಂದ್ಕೋಬಾರ್ದು. ಆದರೆ ಜೀವನದಲ್ಲಿ ನಾವು ಕೆಲವೊಮ್ಮೆ ಸೋಲ್ಬಹುದು. ಹಾಗಂತ ನಾವು ಸೋತ್ವಿ ಅಂತ ಆ ಪ್ರಯತ್ನವನ್ನು ಅಲ್ಲಿಗೆ ನಿಲ್ಲಿಸಬಾರ್ದು. ಮತ್ತೆ ಮತ್ತೆ ನಾವು ಆ ಪ್ರಯತ್ನದೆಡೆಗೆ ಗಮನವನ್ನು ಹರಿಸಬೇಕು. ಮತ್ತು ನಾನು ಎಲ್ಲಿ ಸೋತಿದ್ದೀನೋ ಅಲ್ಲೇ ಗೆದ್ದು ತೋರಿಸಬೇಕು ಅಂತ ಒಂದು ಛಲವನ್ನು ನೀವು ಇಟ್ಕೋಬೇಕು. ನಾವು ಸೋತಾಗಲೇ ನಮಗೆ ಅನುಭವ ಜಾಸ್ತಿ ಸಿಗೋದು. ನಮ್ಮ ಸೋಲಿಗೆ ಕಾರಣ ಏನು, ನಮ್ಮ ವೀಕ್ನೆಸ್ ಏನು ಅಂತ ನಾವು ಕಂಡ್ಕೋಬೇಕು. ಮತ್ತು ನಮಗೆ ಜೀವನದಲ್ಲಿ ತಾಳ್ಮೆ ಅಂತೂ ತುಂಬಾ ಮುಖ್ಯ. ನಾವು ತಾಳ್ಮೆಯನ್ನು ಕಳ್ಕೊಂಡ್ರೆ ಏನನ್ನೂ ಸಾಧಿಸೋಕೆ ಆಗೋದಿಲ್ಲ. ನೀವು ಯಾವುದೇ ಕೆಲಸವನ್ನು ಮಾಡಬೇಕಿದ್ರೂ ತಾಳ್ಮೆ ಅಂತೂ ತುಂಬಾ ಮುಖ್ಯ. ಕೆಲಸ ಯಾವುದಾದ್ರೇನು ತುಂಬಾ ಶ್ರದ್ಧೆ ಮತ್ತು ಭಕ್ತಿಯಿಂದ ನಾವು ಆ ಕೆಲಸವನ್ನು ಮಾಡಬೇಕು. ಆಗಲೇ ಅದರ ಪ್ರಯತ್ನ ನಮಗೆ ಸಿಗೋದು. ಮತ್ತು ನಮ್ಮ ಭಾವನೆಗಳು ಕೂಡ ಅಷ್ಟೇ ಮುಖ್ಯ. ನಮ್ಮ ಭಾವನೆ ಹೇಗಿರುತ್ತೋ ಹಾಗೆ ನಮ್ಮ ಕೆಲಸ ಕಾರ್ಯಗಳು ಕೂಡ ಆಗ್ತಾ ಹೋಗುತ್ತೆ. ಈಗ ನೀವು ಒಂದು ಚಿಕ್ಕ ಮಗುನೇ ತಗೊಳ್ಳಿ ಉದಾಹರಣೆಗೆ. ನೋಡಿ, ಆ ಮಗು ಶುರುವಿನಲ್ಲಿ ನಿಧಾನವಾಗಿ ಯಾವುದಾದ್ರೂ ಒಂದು ಸಪೋರ್ಟನ್ನು ತಗೊಂಡು ಎದ್ದು ನಿಂತು ನಂತರ ಅದು ನಿಧಾನವಾಗಿ ಒಂದೊಂದು ಹೆಜ್ಜೆಯನ್ನು ಇಡ್ತಾ ಹೋಗುತ್ತೆ. ಆದರೆ ಆ ಮಗು ತಾನು ಬೀಳ್ತೀನಿ ಅಂತ ಗೊತ್ತಿದ್ದರೂ ಕೂಡ ಅದು ತನ್ನ ಪ್ರಯತ್ನವನ್ನು ನಿಲ್ಲಿಸೋದಿಲ್ಲ. ಮತ್ತೆ ಮತ್ತೆ ಅದು ನೋಡಿ ನಡೀತಾನೇ ಇರುತ್ತೆ. ಹಾಗೆಯೇ ನಾವು ಕೂಡ ನಾವು ಸೋತಿದ್ದೀವಿ ಅಂತ ನಮ್ಮ ಪ್ರಯತ್ನವನ್ನು ಬಿಡಬಾರ್ದು. ಸದಾ ನಮ್ಮ ಯೋಚನೆ ನಮ್ಮ ಪ್ರಯತ್ನದೆಡೆಗೇ ಇರಬೇಕು. ಹಾಗಾಗಿ ನಮ್ಮ ಜೀವನದಲ್ಲಿ ಅಸಾಧ್ಯ ಎಂಬುದು ಯಾವುದೂ ಇಲ್ಲ. ಎಲ್ಲವನ್ನು ನಾವು ಕಷ್ಟಪಟ್ಟರೆ ಮತ್ತು ಅಷ್ಟೇ ಪ್ರಯತ್ನವನ್ನು ಮಾಡಿದರೆ ಖಂಡಿತವಾಗಿಯೂ ನಾವು ಸಾಧಿಸಿಯೇ ಸಾಧಿಸ್ತೀವಿ. ಆ ಭಗವಂತನಲ್ಲಿ ನಂಬಿಕೆಯನ್ನು ಇಡಿ, ಎಲ್ಲದೂ ಒಳ್ಳೆಯದೇ ಆಗುತ್ತದೆ. ಪ್ರಯತ್ನಕ್ಕೆ ತಕ್ಕ ಫಲವನ್ನು ಆ ಭಗವಂತ ಕರುಣಿಸಿಯೇ ಕರುಣಿಸ್ತಾನೆ.